U S embassy visa warning: ಸಂದರ್ಶನ ನಿಯಮ ಪಾಲನೆ ಕಡ್ಡಾಯ. ಹೆಚ್ ಒನ್ ಬಿ ವೀಸಾ ಗೊಂದಲ carry forward. Vijaya Karnataka international YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎರಡ್ ಸಾವಿರದ ಇಪ್ಪತ್ತ ಆರರಲ್ಲೂ ತಮ್ಮ ಜಾಗತಿಕ ವೀಸಾ ಸಮರವನ್ನ ಮುಂದುವರಿಸುವುದು ಖಚಿತವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಪೂರ್ತಿ ಕಠಿಣ ವೀಸಾ ನಿಯಮಗಳನ್ನ ಜಾರಿಗೆ ತರುವ ಮೂಲಕ ವಿದೇಶಿಯರನ್ನ ಕಾಡಿದ ಟ್ರಂಪ್ ಆಡಳಿತ ಹೊಸ ವರ್ಷದಲ್ಲೂ ಈ ಆಟವನ್ನ ಮುಂದುವರಿಸಲಿದೆ. ಹೆಚ್ ಒನ್ ಬಿ ವೀಸಾ ನಿಯಮಗಳಲ್ಲಿನ ಗೊಂದಲಗಳನ್ನ ಮುಂದಿನ ವರ್ಷಕ್ಕೂ ಕ್ಯಾರಿ ಫಾರ್ವರ್ಡ್ ಮಾಡುವ ಅಮೆರಿಕ ವಿಶ್ವದಾದ್ಯಂತ ಇರುವ ತನ್ನ ರಾಯಭಾರ ಕಚೇರಿಗಳ ಮೂಲಕ ಹೊಸ ವೀಸಾ ವಾರ್ನಿಂಗ್ಗಳನ್ನ ಬಿಡುಗಡೆ ಮಾಡಿದೆ. ನಿಯಮ ಮೀರಿದರೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಎಂಬ ರಾಯಭಾರ ಕಚೇರಿಗಳ ಎಚ್ಚರಿಕೆ ವೀಸಾ ಸಂದರ್ಶನಕ್ಕೆ ಕಾಯುತ್ತಿರುವವರ ಆತಂಕವನ್ನ ಮತ್ತಷ್ಟು ಹೆಚ್ಚಿಸಿದೆ. ಹೌದು, ಹೆಚ್ ಒನ್ ಬಿ ಮತ್ತು ಹೆಚ್ ಫೋರ್ ವೀಸಾ ನಿಯಮಗಳನ್ನ ಗೊಂದಲದಲ್ಲಿ ಮುಳುಗಿಸಿರುವ ಟ್ರಂಪ್ ಆಡಳಿತ, ಇದರಿಂದ ವಿದೇಶಿ ಕಾರ್ಮಿಕರು, ಅದರಲ್ಲೂ ಭಾರತೀಯರು ಪರದಾಡುತ್ತಿರುವುದನ್ನ ನೋಡಿ ಖುಷಿ ಪಡುತ್ತಿದೆ. ಟ್ರಂಪ್ ಆಡಳಿತದ ಈ ವಿಕೃತ ನಗು ಭಾರತೀಯರನ್ನ ಕೆರಳಿಸುತ್ತಿದೆ. ಆದರೆ ಸಂದರ್ಶನ ವಿಳಂಬ ಅವರ ಭವಿಷ್ಯವನ್ನೇ ಅಂಧಕಾರದಲ್ಲಿ ಮುಳುಗಿಸಿದೆ. ಹೊಸ ವರ್ಷದಲ್ಲಾದರೂ ಈ ಗೊಂದಲಗಳು ಇರದಿರಲಿ ಎಂಬ ಭಾರತೀಯರ ಪ್ರಾರ್ಥನೆ ಸುಳ್ಳಾಗಿದೆ. ಯಾಕೆಂದರೆ ಭಾರತದಲ್ಲಿರುವ ಅಮೆರಿಕ ರಾಯಭಾರ ಕಚೇರಿಯು ವರ್ಷಾಂತ್ಯಕ್ಕೆ ಹೊಸ ವೀಸಾ ವಾರ್ನಿಂಗ್ಗಳನ್ನ ಬಿಡುಗಡೆ ಮಾಡಿದೆ. ಈ ಕುರಿತ ರಾಯಭಾರ ಕಚೇರಿಯ ಎಕ್ಸ್ ಪೋಸ್ಟ್ ಭಾರತೀಯರ ಅಮೆರಿಕ ಕನಸನ್ನ ಮತ್ತಷ್ಟು ಕಠಿಣವಾಗಿಸಿದೆ. U S embassy X post: ಅಮೆರಿಕದ ಕಾನೂನು ಮುರಿದರೆ ಶಿಕ್ಷೆ. ಹೊಸದಾಗಿ ವೀಸಾ ವಾರ್ನಿಂಗ್ ಬಿಡುಗಡೆ ಮಾಡಿರುವ ಭಾರತದಲ್ಲಿರುವ ಅಮೆರಿಕ ರಾಯಭಾರ ಕಚೇರಿ, ನೀವು ಅಮೆರಿಕದ ಕಾನೂನನ್ನ ಉಲ್ಲಂಘಿಸಿದ್ರೆ ನಿಮಗೆ ಗಮನಾರ್ಹವಾದ ಕ್ರಿಮಿನಲ್ ದಂಡ ವಿಧಿಸಲಾಗುತ್ತದೆ. ಟ್ರಂಪ್ ಆಡಳಿತವು ಅಕ್ರಮ ವಲಸೆಯನ್ನ ಕೊನೆಗೊಳಿಸಲು ಮತ್ತು ನಮ್ಮ ರಾಷ್ಟ್ರದ ಗಡಿಗಳು ಮತ್ತು ನಮ್ಮ ನಾಗರಿಕರನ್ನ ರಕ್ಷಿಸಲು ಬದ್ಧವಾಗಿದೆ ಎಂದು ತನ್ನ ಅಧಿಕೃತ ಎಕ್ಸ್ ಅಕೌಂಟ್ನಲ್ಲಿ ಪೋಸ್ಟ್ ಮಾಡಿದೆ. ಮೊದಲೇ ವೀಸಾ ಸಂದರ್ಶನ ವಿಳಂಬದಿಂದ ಕಂಗಾಲಾಗಿರುವ ಭಾರತೀಯ ಕಾರ್ಮಿಕರು ಹೊಸ ವೀಸಾ ವಾರ್ನಿಂಗ್ಗಳಿಂದ ಮತ್ತಷ್ಟು ರೋಸಿ ಹೋಗಿದ್ದಾರೆ. ಅಮೆರಿಕ ರಾಯಭಾರ ಕಚೇರಿಯ ವೀಸಾ ಎಚ್ಚರಿಕೆಯಲ್ಲಿ ಹೊಸ ಅಂಶಗಳೇನು ಇಲ್ಲದೇ ಹೋದರು ಹೈದರಾಬಾದ್, ಚೆನ್ನೈನಲ್ಲಿರುವ U S embassy H one B ಮತ್ತು ಹೆಚ್ ಫೋರ್ ವೀಸಾ ಸಂದರ್ಶನಗಳನ್ನ ಮುಂದೂಡಿದ ಮಧ್ಯೆ ಮತ್ತೊಮ್ಮೆ ವೀಸಾ ಎಚ್ಚರಿಕೆ ನೀಡಿರುವುದು ಗಮನ ಸೆಳೆದಿದೆ.
ಭಾರತದಲ್ಲಿರುವ ಅಮೆರಿಕ ರಾಯಭಾರ ಕಚೇರಿಯ ಎಕ್ಸ್ ಅಕೌಂಟ್ ಅಮೆರಿಕದಿಂದ ಸುದ್ದಿಗಳು, ನಿರ್ಣಾಯಕ ಬೆಳವಣಿಗೆಗಳು, ವಿದೇಶಾಂಗ ಇಲಾಖೆಯ ಪ್ರಕಟಣೆಗಳನ್ನ ನಿಯಮಿತವಾಗಿ ಹಂಚಿಕೊಳ್ಳುತ್ತದೆ. ರಾಯಭಾರ ಕಚೇರಿಯ ಕೊನೆಯ ಎಚ್ಚರಿಕೆ ಸಂದೇಶ ಕಳೆದ ಡಿಸೆಂಬರ್ ಇಪ್ಪತ್ತ ಆರರಂದು ಬಂದಿದ್ದು, ಅಮೆರಿಕ ಸಂಯುಕ್ತ ಸಂಸ್ಥಾನಕ್ಕೆ ಅಕ್ರಮ ವಲಸೆಯನ್ನ ಸುಗಮಗೊಳಿಸುವ ಮೂಲಕ ದುರ್ಬಲ ಜನರನ್ನ ಬೇಟೆಯಾಡುವ ವ್ಯಕ್ತಿಗಳನ್ನ ಮತ್ತು ಕಂಪನಿಗಳನ್ನ ಅಮೆರಿಕ ಗುರಿಯಾಗಿಸಿಕೊಂಡಿದೆ ಎಂದು ನೇರವಾಗಿ ಹೇಳಿದೆ. ವೀಸಾ ವಾರ್ನಿಂಗ್ಗೆ ಕೇಳಿ ಬಂತು ವಿರೋಧ. ನಿಮ್ಮ ಆಟ ಅರ್ಥವಾಗಿದೆ ಎಂದ ಭಾರತೀಯರು. ಇನ್ನು ಭಾರತದಲ್ಲಿರುವ ಅಮೆರಿಕ ರಾಯಭಾರ ಕಚೇರಿ ಬಿಡುಗಡೆ ಮಾಡಿರುವ ಹೊಸ ವೀಸಾ ಎಚ್ಚರಿಕೆಗೆ ಭಾರತದಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾಗುತ್ತಿದೆ. ಅನೇಕ ಎಕ್ಸ್ ಬಳಕೆದಾರರು ಯುಎಸ್ ಎಂಬೆಸಿಯ ಪೋಸ್ಟ್ ವಿರೋಧಿಸಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಅಮೆರಿಕ ಕೇವಲ ಅಕ್ರಮ ಮಾರ್ಗದ ಪ್ರವೇಶವನ್ನ ಮಾತ್ರವಲ್ಲದೆ ಕಾನೂನು ಮಾರ್ಗದ ಪ್ರವೇಶವನ್ನು ನಿರ್ಬಂಧಿಸುತ್ತಿದೆ ಎಂದು ಹಲವರು ಕಿಡಿಕಾರಿದ್ದಾರೆ. ಕೊನೆಯ ಕ್ಷಣದಲ್ಲಿ ಸಂದರ್ಶನ ಅಪಾಯಿಂಟ್ಮೆಂಟ್ಗಳನ್ನು ರದ್ದುಗೊಳಿಸಿ ನಾಲ್ಕು ತಿಂಗಳುಗಳ ಕಾಲ ಅದನ್ನ ಮುಂದೂಡುವುದು ಕ್ರೌರ್ಯದ ಪರಮಾವಧಿ ಎಂದು ಓರ್ವ ಎಕ್ಸ್ ಬಳಕೆದಾರ ಹರಿಹಾಯ್ದಿದ್ದಾರೆ. ಯುಎಸ್ ಉದ್ದೇಶಪೂರ್ವಕವಾಗಿ ಎಚ್ ಒನ್ ಬಿ ವೀಸಾ ಹಂಚಿಕೆಯಲ್ಲಿ ಗೊಂದಲಗಳನ್ನು ಸೃಷ್ಟಿಸಿದೆ ಎಂಬುದು ಬಹುತೇಕ ಭಾರತೀಯರು ಮಾಡುತ್ತಿರುವ ಗಂಭೀರ ಆರೋಪವಾಗಿದೆ. ಮತ್ತೋರ್ವ ಬಳಕೆದಾರ ಅಮೆರಿಕದಲ್ಲಿ ಅಸ್ತಿತ್ವದಲ್ಲಿರುವ ಜನಾಂಗೀಯ ಮೇಕ್ ಅಮೆರಿಕ ಗ್ರೇಟ್ ಅಗೇನ್ ನೆಲೆಯನ್ನ ಸಮಾಧಾನಪಡಿಸಲು ಮತ್ತು ಹೆಚ್ಚಿನ ಆರ್ಥಿಕ ಅನುಕೂಲಗಳನ್ನ ಪಡೆಯಲು ನೀವು ಒಂದಲ್ಲ ಒಂದು ರೀತಿಯಲ್ಲಿ ಭಾರತದ ವಿರುದ್ಧ ದ್ವೇಷ ಕಾರುತ್ತಿದ್ದೀರಿ, ನಿಮ್ಮ ಆಟವನ್ನ ನಾವು ಅರ್ಥ ಮಾಡಿಕೊಂಡಿದ್ದೇವೆ ಎಂದು ಅಮೆರಿಕ ರಾಯಭಾರ ಕಚೇರಿಗೆ ತಿರುಗೇಟು ನೀಡಿದ್ದಾರೆ. ನೀವು ಯಾರಿಗೆ ಎಚ್ಚರಿಕೆ ನೀಡುತ್ತಿದ್ದೀರಿ? ನೀವು ರಾಜತಾಂತ್ರಿಕ ಸಿಬ್ಬಂದಿಯೋ ಅಥವಾ ಡಕಾಯಿತರೋ ಎಂದು ಮತ್ತೊಬ್ಬರು ಖಾರವಾಗಿ ಪ್ರಶ್ನಿಸಿದ್ದಾರೆ. ಭಾರತೀಯರ ಈ ಪರಿಯ ಆಕ್ರೋಶಕ್ಕೂ ಅಮೆರಿಕ ಮಣಿಯುತ್ತಿಲ್ಲ. ವೀಸಾ ಸಂದರ್ಶನಗಳು ನಿಯಮ ಅನುಸಾರವಾಗಿಯೇ ನಡೆಯಲಿದ್ದು, ಸಂದರ್ಶನ ವಿಳಂಬ ಅನಿವಾರ್ಯ ಎಂದು ಸ್ಪಷ್ಟಪಡಿಸಿದೆ. ವೀಸಾ ವಿಳಂಬ ಅವ್ಯವಸ್ಥೆಯ ಆಗರ. ಅಮೆರಿಕದಿಂದ ಭಾರತೀಯರ ತಾಳ್ಮೆ ಪರೀಕ್ಷೆ. ಎಚ್ ಒನ್ ಬಿ ಮತ್ತು ಎಚ್ ಒನ್ ವೀಸಾ ಅರ್ಜಿದಾರರ ಸಾಮಾಜಿಕ ಮಾಧ್ಯಮ ಪರಿಶೀಲನೆ ನಿಯಮ ಭಾರತದಲ್ಲಿ ತೀವ್ರ ಗೊಂದಲ ಸೃಷ್ಟಿಸಿದೆ. ಅರ್ಜಿದಾರರ ಸೋಷಿಯಲ್ ಮೀಡಿಯಾ ಪ್ರವೇಶಿ ಸೆಟ್ಟಿಂಗ್ಗಳನ್ನ ಬದಲಾಯಿಸುವಂತೆ ಒತ್ತಾಯಿಸುತ್ತಿರುವ ರಾಯಭಾರ ಕಚೇರಿ ಇದಕ್ಕಾಗಿ ವೀಸಾ ಸಂದರ್ಶನಗಳನ್ನ ಕನಿಷ್ಠ ನಾಲ್ಕು ತಿಂಗಳುಗಳವರೆಗೆ ಮುಂದೂಡಿದೆ. ಇದರಿಂದಾಗಿ ಅಮೆರಿಕದ ವಿವಿಧ ಕಂಪನಿಗಳಲ್ಲಿ ಕೆಲಸ ಮಾಡುವ ಭಾರತೀಯ ಕಾರ್ಮಿಕರು ಅಡಕತ್ತರಿಯಲ್ಲಿ ಸಿಲುಕಿದ್ದಾರೆ. ಒಂದು ಕಡೆ ಅವರ ಉದ್ಯೋಗದಾತರು ಆದಷ್ಟು ಬೇಗ ಅಮೆರಿಕಕ್ಕೆ ಮರಳುವಂತೆ ಒತ್ತಡ ಹೇರುತ್ತಿದ್ದರೆ, ರಾಯಭಾರ ಕಚೇರಿ ಸಂದರ್ಶನಗಳನ್ನ ಮುಂದೂಡಿ ಅವರ ಯುಎಸ್ ಪ್ರವೇಶವನ್ನ ತಡೆಯುತ್ತಿದೆ.
ಕಳೆದ ಡಿಸೆಂಬರ್ ಹದಿನೈದರಂದು ಯುಎಸ್ ವಿದೇಶಾಂಗ ಇಲಾಖೆ ಎಲ್ಲ ಹೆಚ್ ಒನ್ ಬಿ ಮತ್ತು ಹೆಚ್ ಫೋರ್ ವೀಸಾ ಅರ್ಜಿದಾರರ ಸಾಮಾಜಿಕ ಮಾಧ್ಯಮ ಪರಿಶೀಲನೆಯನ್ನ ಪ್ರಾರಂಭಿಸಿತು. ಅರ್ಜಿದಾರರು ಕಳೆದ ಐದು ವರ್ಷಗಳಲ್ಲಿ ಬಳಸಲಾದ ಎಲ್ಲ ಸಾಮಾಜಿಕ ಮಾಧ್ಯಮ ಹ್ಯಾಂಡಲ್ಗಳನ್ನ ಡಿಎಸ್ ಒನ್ ಸಿಕ್ಸ್ಟಿ ಫಾರ್ಮ್ನಲ್ಲಿ ನಮೂದಿಸಬೇಕಾಗುತ್ತದೆ. ವೀಸಾ ಅಧಿಕಾರಿಗಳು ಸಾಮಾಜಿಕ ಮಾಧ್ಯಮ ಹ್ಯಾಂಡಲ್ಗಳನ್ನ ಪರಿಶೀಲಿಸಿದ ನಂತರ ಅರ್ಜಿಯನ್ನ ಅನುಮೋದಿಸುತ್ತಾರೆ. ಆದರೆ ಇದು ಸಮಯ ತೆಗೆದುಕೊಳ್ಳುವ ಪ್ರಕ್ರಿಯೆಯಾಗಿ ಮಾರ್ಪಟ್ಟಿರುವುದರಿಂದ ರಾಯಭಾರಿ ಕಚೇರಿಯು ದೈನಂದಿನ ಸಂದರ್ಶನಗಳ ಸಂಖ್ಯೆಯನ್ನ ಕಡಿಮೆ ಮಾಡಿದೆ. ಅನೇಕ ಹೆಚ್ ಒನ್ ಬಿ ವೀಸಾದಾರರು ಡಿಸೆಂಬರ್ನಲ್ಲಿ ತಮ್ಮ ವೀಸಾ ನವೀಕರಣಕ್ಕಾಗಿ ಭಾರತಕ್ಕೆ ಮರಳಿದ್ದರು. ಆದರೆ ಅವರ ಸಂದರ್ಶನಗಳನ್ನ ಕನಿಷ್ಠ ಆರು ತಿಂಗಳುಗಳ ಕಾಲ ಮುಂದೂಡಲಾಗಿದೆ. ಅವರೆಲ್ಲ ಈಗ ಭಾರತದಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ. ಗೊಂದಲ ಪರಿಹಾರಕ್ಕೆ ಭಾರತ ಒತ್ತಾಯ. ಉದ್ದೇಶಪೂರ್ವಕ ಸೃಷ್ಟಿಗೆ ಎಲ್ಲಿದೆ ಪರಿಹಾರ? ಈ ಮಧ್ಯೆ ಭಾರತವು ಹೆಚ್ ಒನ್ ಬಿ ಮತ್ತು ಹೆಚ್ ಫೋರ್ ವೀಸಾ ಸಂದರ್ಶನದ ಗೊಂದಲಗಳನ್ನ ಆದಷ್ಟು ಶೀಘ್ರವಾಗಿ ಪರಿಹರಿಸುವಂತೆ ಅಮೆರಿಕವನ್ನ ಒತ್ತಾಯಿಸಿದೆ. ಅಮೆರಿಕದ ರಾಯಭಾರ ಕಚೇರಿಗಳಲ್ಲಿ ಭಾರತೀಯರ ಗೋಳಾಟಕ್ಕೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿರುವ ಭಾರತದ ವಿದೇಶಾಂಗ ಇಲಾಖೆ ಸಂದರ್ಶನ ವಿಳಂಬ ನೀತಿಯನ್ನ ಖಂಡಿಸಿದೆ. ಅಮೆರಿಕಕ್ಕೆ ಮರಳಲು ಬಯಸಿರುವ ಹೆಚ್ ಒನ್ ಬಿ ವೀಸಾದಾರರಿಗೆ ಅನುಕೂಲ ಕಲ್ಪಿಸಬೇಕು ಎಂಬ ಭಾರತದ ಆಗ್ರಹಕ್ಕೆ ಅಮೆರಿಕ ಕಿವಿಗೊಟ್ಟಿಲ್ಲ. ಯುಎಸ್ ಕಂಪನಿಗಳು ಭಾರತೀಯ ಕಾರ್ಮಿಕರಿಗೆ ವರ್ಕ್ ಫ್ರಮ್ ಹೋಮ್ ಅವಕಾಶ ನೀಡುತ್ತಿಲ್ಲ. ಹೀಗಾಗಿ ಅವರ ಕೆಲಸವೇ ಅಪಾಯಕ್ಕೆ ಸಿಲುಕಿದ್ದು, ಇದಕ್ಕೆ ಪರಿಹಾರವಾಗಿ ವೀಸಾ ಸಂದರ್ಶನಗಳನ್ನ ಚುರುಕುಗೊಳಿಸಬೇಕು ಎಂದು ಭಾರತವು ಅಮೆರಿಕವನ್ನ ಒತ್ತಾಯಿಸಿದೆ. ಆದರೆ ಉದ್ದೇಶಪೂರ್ವಕವಾಗಿಯೇ ವೀಸಾ ಗೊಂದಲವನ್ನ ಸೃಷ್ಟಿಸಿರುವ ಅಮೆರಿಕ ಹೆಚ್ ಒನ್ ಬಿ ಮತ್ತು ಹೆಚ್ ಫೋರ್ ವೀಸಾ ಸಂದರ್ಶನ ವಿಳಂಬಕ್ಕೆ ಸಾಮಾಜಿಕ ಮಾಧ್ಯಮ ಪರಿಶೀಲನೆ ನಿಯಮಗಳನ್ನ ಗುರಾಣಿಯಾಗಿ ಬಳಸಲುತ್ತಿದೆ. ಅಮೆರಿಕಕ್ಕೆ ಭಾರತೀಯರ ಪ್ರವೇಶದ ಮೇಲೆ ನಿರ್ಬಂಧ ಹೇರುವ ಉದ್ದೇಶ ಹೊಂದಿರುವ ಟ್ರಂಪ್ ಆಡಳಿತ ಇದಕ್ಕೆಂದೇ ಹೆಚ್ ಒನ್ ಬಿ ಮತ್ತು ಹೆಚ್ ಫೋರ್ ವೀಸಾ ನಿಯಮಗಳಲ್ಲಿ ಬದಲಾವಣೆ ತಂದಿದೆ. ವೀಸಾ ನವೀಕರಣಕ್ಕಾಗಿ ಭಾರತಕ್ಕೆ ಮರಳುವವರು ಅಲ್ಲಿಯೇ ಸಿಲುಕಲಿದ್ದಾರೆ ಎಂಬ ಸಂಗತಿ ಅಮೆರಿಕಕ್ಕೆ ಗೊತ್ತಿರಲಿಲ್ಲ ಎಂಬುದು ಶುದ್ಧ ಸುಳ್ಳು. ವೀಸಾ ಸಂದರ್ಶನದಲ್ಲಿ ಗೊಂದಲ ಸೃಷ್ಟಿಸಿ ಭಾರತೀಯರನ್ನ ಕಾಡುವುದೇ ಅಮೆರಿಕದ ಉದ್ದೇಶ ಎಂಬುದು ಈಗ ಸ್ಪಷ್ಟವಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.